ಎಲ್ಲಾ ಕಡೆ ಇದು ಸುದ್ದಿ ಆಯ್ತು. ರೋಗ ಕಳೀತಾರ, ನಂಬಿ ಬಂದವರಿಗೆ ಕಣ್ಣು ಕೊಟ್ಟಾರ, ಅಲ್ಲಿ ಹೋದ್ರೆ ಸಮಾಧಾನ ಸಿಗ್ತದ. ಸಿಗ್ತದ ಅಂದ್ರೆ ನಮ್ಮ ಮಂದಿ ಏನು ಸುಮ್ಮನೆ ಕುಂಡ್ರೋರು ಅದಾರಂತೀರೇನ್? ಸಾಗಿ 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 ಬಂತು ಜನ. ಕಲಬುರಗಿಯತ್ತ ಮುಖ ಮಾಡ್ತು, ಶರಣರ ಮಹಾಮನೆಯತ್ತ ಬರ್ತಿತ್ತು. ಬಂದು ಹೋಗುವ ಜನಗಳ ಸಂಖ್ಯೆ ಮಿತಿಮೀರ್ತು, ಹೆಚ್ಚಾಯಿತು. ನೋಡ್ರಿ, ಶರಣಪ್ಪನವರ ಮಾತೃ ಹೃದಯ ಕರುಣಾಮಯಿ ಶರಣ ಬಸಪ್ಪ ಹೆಂಗ ವಿಚಾರ ಮಾಡ್ತಿದ್ರು ಅಂದ್ರ, ಬರೋರು ಹೆಚ್ಚಾದ್ರು ಲಿಂಗಯ್ಯನನ್ನ ಕೈಯಾಗಿಡ್ಕೊಂಡು ಶರಣಪ್ಪನವರು ಲಿಂಗಯ್ಯನ ಮುಂದೆ ಪ್ರಾರ್ಥನೆ ಮಾಡಿಕೊಂಡ್ರಂತ, ಯಪ್ಪಾ ಶಿವನೇ ಲಿಂಗಯ್ಯ, ಬರುವವರ ಸಂಖ್ಯೆ ಹೆಚ್ಚಾಗ್ಯದ, ನಮ್ಮ ದಾಸೋಹದ ವ್ಯವಸ್ಥೆಗೆ ಕಾಳು ಕಡಿ ದವಸ ಧಾನ್ಯ ಪಡಿ ಪದಾರ್ಥಗಳ ಕೊರತೆ ಆಗಬಾರದು, ಎಲ್ಲಾ ಭಾರ ದೊಡ್ಡಪ್ಪಗೆ ಬಿದ್ದದ. ಅವ್ವ ತಾಯಿ ನೀಲಮ್ಮ ನಿತ್ಯ ಸೇವಾ ಮಾಡಿ ಮಾಡಿ ಕಷ್ಟ ಪಡ್ತಾ ಇದ್ದಾಳ, ಯಪ್ಪ ಈ ಭಾರವನ್ನ ಕಡಿಮೆ ಮಾಡೋ ಯಪ್ಪ ಅಂತ ಶಿವನಲ್ಲಿ ಪ್ರಾರ್ಥನಾ ಮಾಡಿಕೊಂಡ್ರಂತ ಶರಣಪ್ಪನವರು. ಎಷ್ಟು ವಿಶಾಲ ಗುಣ ಶರಣರ ಹೃದಯ. ಅದಕ್ಕೆ ಅದಕ್ಕೆ ಪರಶಿವ ನಿಲಯ ಅಂತ ಕರೆದಾರ. ಶರಣರ ಹೃದಯ ಅದು ಪರಶಿವ ನಿಲಯ. ಅವ ಎಲ್ಲಿ ಇರ್ತಾನಂದ್ರೆ ಅಲ್ಲೇ ಇರ್ತಾನ. ಆ ಎಲ್ಲಿ ಹಾನ ಪರಮಾತ್ಮ ಎಲ್ಲಿ ಹಾನ ಬಲ್ಲಂತ ಮಹಾತ್ಮರ ಬಲ್ಲೇ ಹಾನ. ಅವ ಎಲ್ಲಿ ಬೇರೆ ಕಡೆ ಇಲ್ಲ ಇಲ್ಲ. ಆ ಖುಲ್ಲಾ ಮಾಡುವ ಜನರು ಏನೇನೋ ಮಾಡಿ ಎಲ್ಲೆಲ್ಲೋ ಹುಡುಕ್ತಾರೆ, ಆದರೆ ಶಿವ ಹುಡುಕುವ ನಿಜವಾದ ಜಾಗ ಅಂದ್ರೆ ಇದ. ಶರಣರೇ ಶಿವನಾಗಿ, ಶಿವನೇ ಶರಣರಾಗಿ ಕಲಬುರಗಿಯ ಮಹಾಮನೆಯೊಳಗ ಲೀಲೆಯನ್ನು ತೋರುವಂತ ಮಹಾನುಭಾವರಾಗಿ ಇರುವಾಗ ಶಿವರ ಲಿಂಗಯ್ಯನ ಮುಂದೆ ಅಪ್ಪ ಅವರು ಭಿನ್ನಹ ಮಾಡಿಕೊಳ್ತಾರ. ಒಂದು ವಿಚಿತ್ರ ಪ್ರಸಂಗ ನಡೀತದ. ಮೂರನೆಯ ಲಿಂಗ ಪೂಜೆ ಸಾಯಂಕಾಲದ ಆ ಪೂಜೆಯನ್ನು ಮುಗಿಸಿ ಜಂಗಮ ಗಣಾರಾಧನೆಯನ್ನ ಮಾಡಿ ಶಿವಾನುಭವದ ಚಿಂತನದೊಳಗ ಪಾಲ್ಗೊಂಡು ಮೂರೂ ನಡಿಬೇಕಲ್ಲ, ಅರ್ಚನ, ಅರ್ಪಣ, ಅನುಭಾವ. ಇದು ಲಿಂಗಾಯತ ಧರ್ಮದ ಧರ್ಮ ಸಿದ್ಧಾಂತ ಅದ. ಈ ಮೂರರ ಮೇಲೆ ಈ ಧರ್ಮದ ಬುನಾದಿಯನ್ನ ಇಟ್ಟು ಕಟ್ಟಿದ್ರು ಅವರು. ಇದನ್ನು ಬರೇ ಶರಣಪ್ಪನವರು ಪುರಾಣ ಹೇಳುವಾಗ ಅಟ್ಟ ಹೇಳೋದಾಗೈತ್. ನಾವು ಮಾಡೋರು ಯಾರದಾರ? ಯಪ್ಪ ಎಲ್ಲ ನಿಮ್ಗ ಬಿಟ್ಟಿವಿ, ನೀವು ಮಾಡ್ಕೋತ ಕುಂಡ್ರಿ ಅನ್ನೋ ಭಕ್ತರ ಹುಟ್ಟ್ಯಾರ. ಈಗ ಹೌದಲ್ಲ? ಇಲ್ಲ ಇಲ್ಲ, ಅವೆಲ್ಲ ಮರೆಯಾಗಕತ್ಯಾವ. ಎಷ್ಟ್ರ ಮಟ್ಟಿಗೆ ನಮ್ಮ ಯುವಜನಾಂಗ ವಿಚಾರ ಮಾಡ್ತದಂದ್ರ, ಲಿಂಗ ಒಂದು ಬಿಟ್ಟು ಏನಾರ ಹುಡುಕಿ ಕೊಡ್ತೀರೇನು ಹೊಸಾದಂತಾರ. ಇದ್ದದ್ದ ಸುದ್ದ ಬಾಳೆ ಮಾಡಕ್ ಆಗಿಲ್ಲ, ಏನು ಹೊಸದೇನು ಹುಡುಕ್ತಿರೋ ಮಳುಗುಳ? ಆ ಏನು ಹೊಂಟದ ಜಗತ್ತ, ಏನ್ ಆಲೋಚನೆ ಮಾಡ್ತದ ಜಗತ್? ಎಂಥ ಫಿಲಾಸಫಿ ಲಿಂಗಾಯತ ಧರ್ಮದ ತತ್ವ. ನೀನು ಸ್ವತಂತ್ರ ಪೂಜಕನಾಗಿ ಮುಕ್ತಿ ಪಡೆಯುವಂತ ಸರಳ ಮಾರ್ಗ ನಿನ್ನ ಕೈಯಾಗ ದೇವರು ಕೊಟ್ಟಾರ, ನೀ ದೇವರಾಗೋ. ಎಷ್ಟು ಸರಳದ, ನೀನ ದೇವರಾಗುವ ಐಡೆಂಟಿ ಕೈಯಾಗ ಕೊಟ್ಟಾರ. ಇದನ್ನು ಬಿಟ್ಟು ಹುಡುಕಾವೆ ಎಲ್ಲಿ ಜಗತ್ನ್ಯಾಗ? ಶರಣಪ್ಪನವ್ರನ್ನ ನಂಬೀವಿ ಅಂದ್ರೆ ಶರಣಪ್ಪನವ್ರು ಹೆಂಗ ಬದುಕ್ಯಾರ ಹಂಗ ನಮ್ಮ ಬದುಕು ಸಾಗಬೇಕಲ್ಲ. ಅವರ ಎತ್ತರಕ್ಕೆ ನಮಗೆ ಹೋಗಕ್ಕಾಗ್ಲಿಲ್ಲ ಅಂದ್ರೂ ಕೂಡ ಒಂದು ಅಂಶ ಆದ್ರೂ ಅಳವಡಿಸ್ಕೊಳ್ಬೇಕಲ್ಲ. ಕೊನೆಗೆ ಅಂಗದ ಮೇಲೆ ಲಿಂಗ ಕಟ್ಟಿಕೊಳ್ಳುವ ಭಾವಭಕ್ತಿ ಆದ್ರೂ ನಮ್ಮೊಳಗೆ ಬಂದ್ರ ಶರಣಪ್ಪ ಅಂದದ್ದಕ್ಕೆ ಸಾರ್ಥಕ ಆಗುತ್ತದೆ. ಲಿಂಗ ಇಲ್ಲದ ಭವಿಗಳಾಗಿ ಎಷ್ಟು ದಿನ ಶರಣಪ್ಪ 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 ಅಂದ್ರೆ ಎಂದಾಗಬೇಕು ಅನುಗ್ರಹ? ಆ ಅದು ಹೆಂಗಾಗ್ತದಂದ್ರ, ಯಾವನೋ ಒಬ್ಬ ದಾರ್ಯಾಗ ಹೋಗೋ ಮುಂದೆ ಹುಲಿ ಅಡ್ಡ ಬಂತಂತ. ಆ ಅವ ಯಾವಾಗಲೂ ಹೋಗೋ ಮುಂದೆ ಬಂದೂಕ್ ಹಿಡ್ಕೊಂಡ ಹೋಗ್ತಿದ್ದ, ಆವತ್ತು ತಗೊಳ್ಳಾರ್ದು ಹೋಗಿದ್ದ. ಅದು ಹುಲಿ ಎದುರಿಗೆ ಬಂದುಗಳೇ ಆ ಜೇಬಿನ್ಯಾಗ ಆ ಬಂದೂಕಿನ ಲೈಸೆನ್ಸ್ ಇತ್ತಂತ, ಅದನ್ನ ತೋರಿಸಿದ್ನಂತ. ಲೈಸೆನ್ಸ್ ತೋರಿಸಿದ್ರೆ ಸುಮ್ಮಿರ್ತದ, ಆರ್ಡರ್ ಅಂತದು. ನಮ್ಮ ಮಂದಿ ಹಿಂಗಾಗ್ಯಾರ, ಬಂದೂಕ್ ಬಿಟ್ಟು ಲೈಸೆನ್ಸ್ ತೋರ್ಸಕತ್ಯಾವ ಇವು. ಹಾ, ನಾ ಲಿಂಗಾಯತ್ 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 ಅಂದ್ರೆ ಮೀನಿಂಗ್ ಗೊತ್ತಿಲ್ಲ, ಎಲ್ಲಿ ಲಿಂಗಾಯತ್ ನೀ? ಆಧುನಿಕ ಜಗತ್ತಿಗೆ ತಕ್ಕಂಗ ನಿನ್ನ ಸ್ವಾರ್ಥಕ್ಕಾಗಿ ಧರ್ಮವನ್ನ ಬಳಸಬೇಡ. ಧರ್ಮಕ್ಕೆ ಶರಣಾದರೆ ಧರ್ಮದ ತತ್ವಗಳನ್ನ ಯಾವನು ತೊತ್ತಾಗಿ ಬಳಸ್ತಾನೋ ಅವನು ನಿಜವಾದ ಧರ್ಮಿಷ್ಠನಾಗಾಕ ಬರ್ತದ, ಇಲ್ಲಾಂದ್ರ ಸಾಧ್ಯ ಇಲ್ಲ. ಹಿಂಗ ಶರಣಪ್ಪನವರು ನಿತ್ಯ ಲಿಂಗಯ್ಯನಲ್ಲಿ ಪ್ರಾರ್ಥನಾ ಮಾಡಿಕೊಂಡು ಸಾಯಂಕಾಲದ ಶಿವಾನುಭವವನ್ನು ಮುಗಿಸಿ, ಜಂಗಮ ದಾಸೋಹ ಮುಗಿಸಿ, ದೊಡ್ಡಪ್ಪ ಅವರು ನೀಲಮ್ಮ ತಾಯಿ ಶರಣರು ಪ್ರಸಾದ ಸ್ವೀಕಾರ ಮಾಡಿ ವಿಶ್ರಾಂತಿಗೆ ಹೋದಂತ ಸಂದರ್ಭದೊಳಗ ಶರಣಪ್ಪನವರಿಗೆ ರಾತ್ರಿ ಸ್ವಪ್ನದೊಳಗ ಶಿವ ಅಪ್ಪಣೆ ಕೊಡ್ತಾನೆ. ಭಾವಭಕ್ತಿ ಅಂತೀವಿ ಅದಕ್ಕೆ. ಭಾವಶುದ್ಧಿದ್ದರೆ ಯಾವುದಕ್ಕೂ ಕೊರತೆ ಇಲ್ಲ. ಭಾವದಂತೆ ಭಗವಂತ ಅಂದೀವಿ. ಶಬ್ದ ಎಷ್ಟು ಸರಳ ಮಾಡ್ಯಾರ ನಮ್ಮ ಹಿರಿಯರು ಕನ್ನಡದೊಳಗ, ಭಾವದಂತೆ ಭಗವಂತ. ನಿನ್ನ ಭಾವ ಚಲೋ ಇದ್ರ ಅವ ಯಾವಾಗಲೂ ನಿನ್ನೊಟ್ಟಿಗೆ ಇರ್ತಾನ. ಮನಸ್ಸಿನಂತೆ ಮಹಾದೇವ.
ಏನು ವೇದ ಶಾಸ್ತ್ರ ಆಗಮ ಪುರಾಣ ಓದಕ್ಕೆ ಯಾಕೆ ಹೋಗ್ಬೇಕು? ಇವು ಸಾಕು, ಇವು ಸಣ್ಣ ಮಾತು. ಎಷ್ಟ್ ಚಂದದ ನೋಡ್ರಿ. ಮನಸ್ಸಿನಂತೆ ಮಹಾದೇವ. ನಿನ್ನ ಮನಸ್ಸು ಚಲೋ ಇದ್ರ ಮಹಾದೇವ ಸದಾ ನಿನ್ನೊಟ್ಟಿಗಿರ್ತಾನ. ಎಷ್ಟು ಸರಳ ಸೂತ್ರ ಕೊಟ್ಟಾರ್ರಿ. ಆ ನಿನ್ನೊಳಗ ಅವ ಅದಾನ, ಆ ಅರಿವಿನ ಬೆಳಕನ್ನು ನೀ ಪಡ್ಕೊಳ್ಳೋದಷ್ಟೇ. ಶರಣಪ್ಪನವರು ಆ ಮಾರ್ಗದೊಳಗಿದ್ರು. ಪವಡಿಸಿರುವಾಗ ಮಲಗಿರುವಾಗ ಸ್ವಪ್ನದೊಳಗ ಶಿವ ದರ್ಶನವನ್ನು ಕೊಟ್ಟ ಅಪ್ಪಣೆ ಕೊಟ್ಟನಂತ. ಎಷ್ಟು ಚಂದ ಹೇಳ್ತಾನ ಶಿವ. ಗುರುಲಿಂಗ ಕವಿಗಳು ಪುರಾಣದೊಳಗ ಬಹಳ ಚಂದ ಬರದಾರ. ದಾಸೋಹ ನಡೆಸುವುದೆಂತೂ ಇವರಿಗೆ ಭಾರ ಆಯಿತಲ್ಲ, ಬರು ಹೋಗುವವರ ಸಂಖ್ಯೆ ಹೆಚ್ಚಾಯಿತು, ಮಹಾಮನೆ ಬೆಳೀತಾ ಹೊಂಟಿತು, ನಂಬಿ ಬರುವ ಭಕ್ತ ಬಳಗ ಹೆಚ್ಚಾಯಿತು, ಇದರ ಮುಂದಿನ ವ್ಯವಸ್ಥೆ ಏನು ಅಂತ ಶಿವನ ಮೇಲೆ ಭಾರ ಹಾಕಿ ಶರಣಪ್ಪನವರು ವಿಚಾರ ಮಾಡಿದಾಗ ಶಿವ ಅಪ್ಪಣೆ ಕೊಟ್ಟ, ಸಹಸ್ರಕ್ಕೊಂದೊಂದು ಸಂತಾನಮಂ ಕೊಡು. ಸಾವಿರದ ಒಂದು ರೂಪಾಯಿ ದಾಸೋಹಕ್ಕಾಗಿ ಪಡ್ಕೊಂಡು ಸಂತಾನ ಇಲ್ಲದವರಿಗೆ ಸಂತಾನದ ಭಾಗ್ಯವನ್ನು ಕೊಡು. ಮುಂದುವರಿತಾ ಬರದಾರವರು, ಧನಿಕರಿಂದ ಪಡೆದುಕೊಂಡ ಆ ಸಂಪದವನ್ನ ಬಡಬಗ್ಗರ ದಾಸೋಹಕ್ಕಾಗಿ ಬಳಕೆಯಮ್ಮಾಡು. ಶಿವ ಅಪ್ಪಣೆ ಮಾಡಿದ್ನಂತ. ಎಷ್ಟು ಅಪರೂಪದ ಪ್ರಸಂಗ ಇದು. ಯಾಕೆ ಈ ಸೂಕ್ಷ್ಮಗಳನ್ನ ನಾನು ಒತ್ತಿ ಒತ್ತಿ ಹೇಳ್ತೀನಿ ಅಂದ್ರ, ಶರಣರು ಶಿವನ ಸಂಕಲ್ಪದಂತೆ ಬದುಕನ್ನ ಕಳೆದವರು, ತಮ್ಮ ಸ್ವಾರ್ಥದಂತೆ ಬದುಕನ್ನ ಕಳೆದವರಲ್ಲ. ಇದು ಚೆನ್ನಾಗಿ ಅರ್ಥ ಆಗಬೇಕು. ಅದು ಶಿವನ ಸಂಕಲ್ಪವೇ ಬೇರೆ ಇರ್ತದ, ಮನುಷ್ಯನ ಸಂಕಲ್ಪ ಬಹಳದಾವ್. ನಮ್ಮ ಲಾಲಸೆಯ ಸ್ವಾರ್ಥದ ಸಂಕಲ್ಪಗಳು ಬೇರೆ, ಶಿವನ ಸತ್ಯ ಸಂಕಲ್ಪ ಬೇರೆ. ಯಾಕಂದ್ರ ಅಂದು ಶರಣ ಬಸವೇಶನನ್ನ ಮರ್ತ್ಯಲೋಕದ ಕಲ್ಯಾಣಕ್ಕಾಗಿ ಶಿವ ಕಳಿಸಿಕೊಡುವಾಗ ಈ ಮಾತನ್ನ ಕರುಣಿಸಿ ಕಳಿಸಿದ್ದ, ನಿನ್ನೊಟ್ಟಿಗೆ ನಾನಿರ್ತೇನೆ ನಂದೀಶ್ವರ. ಅದರ ಸಾಕ್ಷಾತ್ಕಾರದ ಮಾತುಗಳು ಇಲ್ಲಿ ಬರ್ತಾವ್ ನೋಡಿ. ಯಾವಾಗ ಈ ಸ್ವಪ್ನ ರಾತ್ರಿ ಶರಣಪ್ಪನವರಲ್ಲಿ ಗೋಚರ ಆಯಿತೋ, ಬೆಳಗಾಗಿ ಸುಪ್ರಭಾತದ ಸಮಯದೊಳಗೆ ಎದ್ದು ಕೂತಾಗ ದೊಡ್ಡಪ್ಪ ಗೌಡ್ರು ಬೆಳಗಿನ ಜಾವ ಎದ್ದ ತಕ್ಷಣವೇ ಶರಣರ ದರ್ಶನಕ್ಕೆ ಬಂದು ಪ್ರಣಾಮಗಳನ್ನು ಸಲ್ಲಿಸ್ತಿದ್ರು. ಯಾಕಂದ್ರ ಎಂಥ ಪುಣ್ಯಾತ್ಮ ನಮ್ಮ ಮನೆತನದೊಳಗೆ ಬಂದು ನೆಲೆಸಿದ್ನಲ್ಲ, ಇಂಥ ಮಹಾನುಭಾವನ ಸೇವಾ ಮಾಡುವ ಭಾಗ್ಯ ನಮಗೆ ಸಿಕ್ತಲ್ಲ ಅನ್ನುವಂಥ ಆನಂದದೊಳಗ ದೊಡ್ಡಪ್ಪ ಅವರು ಬಂದು ನಿಂತಾಗ ಶರಣರು ಅಪ್ಪಣೆ ಕೊಡ್ತಾರ. ಯಪ್ಪ ದೊಡ್ಡಪ್ಪ ಅವರೇ, ಶಿವನ ಅಪ್ಪಣೆ ಹಿಂಗಾಗ್ಯಾದ್ರಪ್ಪ, ಈ ಮಹಾಮನೆಯ ಮಹದ್ವಾರದ ಮುಂದೆ ಸಂತಾನದ ಭಾಗ್ಯ ಬಯಸಿ ಬರುವವರಿಗೆ ಸಾವಿರದ ಒಂದು ರೂಪಾಯಿಯ ಕಾಣಿಕೆಯನ್ನು ಪಡೆದುಕೊಂಡು ಅವರಿಗೆ ಫಲಸಂತಾನದ ಅನುಗ್ರಹವನ್ನು ಕೊಡಬೇಕು ಅಂತ ಶಿವನ ಅಪ್ಪಣೆಯಾಗ್ಯದ. ಅದನ್ನ ಮಹಾಮನೆಯ ಮುಂಭಾಗದೊಳಗ ಬರೆಸಿ ಹಾಕಬೇಕು ಅಂದ್ರು ಶರಣರು. ದೊಡ್ಡಪ್ಪ ಅವರಂತಾರ, ಯಪ್ಪ ನೀವು ಅಂದಂಗಾಗ್ಲಿ. ಎಂತ ಅರ್ಪಣಾ ಭಾವ ಇತ್ತು ಅವರೊಳಗೆ. ಪ್ರತಿ ಮಾತನಾಡುವಂತ ಭಾವದೊಳಗೆ ಅವರು ಇದ್ದಿಲ್ಲ. ಯಾಕಂದ್ರ ಎಲ್ಲಿ ಒಲವು ಕೂಡ್ತದ ಅದು ಗೆಲುವಾಗಿ ಶಕ್ತಿ ಕೊಡ್ತದ. ಮೊದಲು ಒಲವು ಕೂಡಬೇಕು. ನಾವು ಪೂಜೆ ಮಾಡ್ಲಿ, ಪುನಸ್ಕಾರ ಮಾಡ್ಲಿ, ಧರ್ಮ ಮಾಡ್ಲಿ, ದಾನ ಮಾಡ್ಲಿ, ದಾಸೋಹ ಮಾಡ್ಲಿ, ಇನ್ನೊಬ್ಬರ ಜೊತೆಯಲ್ಲಿ ಮಾತಾಡ್ಲಿ, ಏನೇ ಮಾಡಿದರೂ ಕೂಡ ಒಲವಿನಿಂದ ಮಾಡಬೇಕು. ಆ ಒಲವು ಬದುಕಿಗೆ ಗೆಲುವನ್ನ ತಂದು ಕೊಡ್ತದ. ಅದಕ್ಕ ಅಪ್ಪ ಅವರು ಹೇಳಿದ್ರು, ಒಲವಿಲ್ಲದ ಪೂಜೆ, ಸ್ನೇಹವಿಲ್ಲದ ಮಾಟ, ಆ ಪೂಜೆ ಆ ಮಾಟ ಚಿತ್ರದ ರೂಹು ಕಾಣಿರಣ್ಣ, ಚಿತ್ರದ ಕಬ್ಬು ಕಾಣಿರಣ್ಣ, ಅಪ್ಪಿದರೆ ಸುಖವಿಲ್ಲ, ಮೆಲಿದರೆ ರುಚಿಯಿಲ್ಲ, ಒಲವಿಲ್ಲದವನ ಭಕುತಿ ಕೂಡಲ ಸಂಗಮ ದೇವ ಅಂದಾರ. ಉದಾಹರಣೆ ಕೊಟ್ರವರು, ಒಲವಿರಬೇಕಂತ ಪೂಜೆ ಮಾಡಾಕ, ಸ್ನೇಹ ಮಾಡಾಕ, ಮಾತಾಡಕ, ಸಂಬಂಧಗಳನ್ನ ಬೆಳೆಸಾಕ, ಎಲ್ಲದಕ್ಕೂ ಒಲವೇ ಕಾರಣ ಅದ. ಹಂಗ ಮಾಡ್ಲಿಲ್ಲ ಅಂದ್ರ ಅವ್ರ ಅಂತಾರ, ಅದು ಹೆಂಗಿರ್ತದಂದ್ರ ಚಿತ್ರದ ಕಬ್ಬು, ಚಿತ್ರದ ರೂಹು. ಕ್ಯಾಲೆಂಡರ್ನೊಳಗ ಕಬ್ಬಿನ ಚಿತ್ರ, ಬಾಳೆಹಣ್ಣಿನ ಗಿಡದ ಚಿತ್ರ, ಭಾಳ ಫೋಟೋಗಳು ಸಿಗ್ತಾವ. ಆ ಕ್ಯಾಲೆಂಡರ್ನಲ್ಲಿ ಪ್ರಿಂಟ್ ಆಗಿರುವಂತ ಕಬ್ಬಿನ ಫೋಟೋ ನೋಡಿದ್ರೆ ಕಬ್ಬು ತಿಂದಂಗ ಆಕೈತೇನು? ಇಲ್ಲಲ್ಲ. ಚಿತ್ರದ ರೂಹು, ಚಿತ್ರದ ಕಬ್ಬು. ಹ ಮೆಲಿದರೆ ರುಚಿ ಇಲ್ಲ, ಅಪ್ಪಿದರೆ ಸುಖವಿಲ್ಲ. ಮಗುವಿನ ಚಿತ್ರ ಗ್ವಾಡಿ ಮೇಲದ, ತಾಯಿ ಮತ್ತೆ ಮತ್ತೆ ಆ ಫೋಟೋ ಮುಟ್ಟಿ ಅಪ್ಪಗೆ ಕೊಟ್ರ ಮಗುವನ್ನ ಆಡಿಸಿದಂಗ ಆಗ್ತದೇನು? ತಾನು ಸ್ವತಃ ಗರ್ಭ ಧರಿಸಿ ಜನ್ಮ ನೀಡಿ ಅಪ್ಪಿದಾಗ ಸಿಗುವ ಆ ತಾಯಿತನದ ಸುಖ ಫೋಟೋದೊಳಗಿಲ್ಲ. ಚಿತ್ರದ ರೂಹು ಕಾಣಿರಣ್ಣ, ಒಲವಿಲ್ಲದವನ ಪೂಜೆ ಇಂತ ಇತ್ತು ಕೂಡಲ ಸಂಗಮ ದೇವ. ಶರಣಪ್ಪನವರ ಆ ಒಲವಿನ ಭಕ್ತಿಗೆ ಭಗವಂತ ಗೆಲುವು ಕೊಡುವಂತ ರೀತಿಯೊಳಗ ಈ ದಾಸೋಹ ಪರಂಪರೆಗೆ ಶಕ್ತಿ ತುಂಬುವ ಸಲುವಾಗಿ ಶಿವನ ಅಪ್ಪಣೆಯಾಯ್ತೋ. ದೊಡ್ಡಪ್ಪ ಅಪ್ಪ ಅವರು ಯಾವ ರೀತಿಯೊಳಗ ಶರಣರ ಅಪ್ಪಣೆ ಮಾಡಿದ್ರೋ ಅದನ್ನು ಬರೆಸಿ ಹಾಕಿದ್ರು. ಸಾವಿರದ ಒಂದು ಕಾಣಿಕೆಯನ್ನ ದಾಸೋಹಕ್ಕೆ ಸಲ್ಲಿಸಿದ್ರ ಗಂಡು ಸಂತಾನ, ಐದುನೂರ ಒಂದು ಸಲ್ಲಿಸಿದ್ರ ಹೆಣ್ಣು ಸಂತಾನ. ಎಷ್ಟು ಕರಾರು ಹಾಕಿದು, ಮಿರಾಕಲ್ ಅನಿಸ್ತದ, ಅಚ್ಚರಿ ಅನಿಸ್ತದ.
ಮಹಾತ್ಮರೊಳಗ ಆ ಶಕ್ತಿ ಅದ. ಕಾಲ ಕಾಲಕ್ಕ ಅಂತ ಕೃಪೆಯನ್ನ ಮಹಾತ್ಮರು ಮಾಡ್ಯಾರ. ಎಷ್ಟೋ ಜನ ಮಹಾತ್ಮರ ಬಳಿಗೆ ಹೋಗಿ ಮಕ್ಕಳ ಭಾಗ್ಯವನ್ನ ಪಡ್ಕೊಂಡು ಬಂದವರು ಎಷ್ಟೋ ಮಂದಿ ಅದಾರಲ್ಲ. ನಾನು ಮೊನ್ನೆ ಪುರಾಣದ ಮಧ್ಯದೊಳಗೆ ಒಂದು ದಿನ ಒಂದು ಉದಾಹರಣೆ ಕೊಟ್ಟೆ. ಇದೇ ಸಂಸ್ಥೆಯೊಳಗ ಕೆಲಸ ಮಾಡುವಂತ ಒಬ್ಬ ಉಪನ್ಯಾಸಕರು, ಅವ್ರಿಗೆ ಹದಿನೈದು ವರ್ಷ ಮಕ್ಕಳಾಗಿರ್ಲಿಲ್ಲ. ಅಲ್ಲೇ ಶರಣಪ್ಪನ ಎಡ ಬಲ ಓಡಾಡಿ ಸೇವಾ ಮಾಡಿ ನೌಕರಿ ಮಾಡ್ತಿದಿ, ಭಕ್ತಿಯಿಂದ ಬೇಡ್ಕೋ ಅಂದ್ರ ಶರಣಪ್ಪನವರ ಅಪರೂಪದ ಸ್ಥಾನಕ್ಕೆ ಭಕ್ತಿಯನ್ನ ಅರ್ಪಣಾ ಮಾಡಿದ್ರೆ ಹದಿನೈದು ವರ್ಷದ ಮೇಲೆ ಒಂದು ಮಗು ಪಡ್ಕೊಂಡಾರ. ಇಲ್ಲೇ ತಾಜಾ ಉದಾಹರಣೆ. ಅಂದಿಗುಂಟು ಇಂದಿಗಿಲ್ಲ ಅಂತ ಹೇಳಾಕ ಬರಲ್ಲ, ಎಂದೆಂದಿಗೂ ಅದು ಉಂಟು. ನಂಬಿದವರಿಗೆ ಪುಣ್ಯದ ಫಲ ಅದು. ನಾನೇ ನಾಡಿನ ತುಂಬ ಇಪ್ಪತ್ತೈದು ಮೂವತ್ತು ಕಡೆ ಶರಣಪ್ಪನವರ ಪುರಾಣವನ್ನ ಶ್ರಾವಣ ಮಾಸದೊಳಗ, ಕಾರ್ತೀಕ ಮಾಸದೊಳಗ, ಯುಗಾದಿಯೊಳಗ ಹೇಳಿದ ಉದಾಹರಣೆಗಳದಾವಲ್ಲ. ಶರಣಪ್ಪನವರ ತೊಟ್ಟಿಲ ಕಾರ್ಯದೊಳಗ ತೊಟ್ಲ ತೂಗಿ ಅಲ್ಲಿ ಉಡಿ ತುಂಬುವ ಕಾರ್ಯವನ್ನ ಮಾಡಿ ಶರಣಪ್ಪನವರ ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡ್ಕೊಂಡು ಹೋಗ್ರಿ, ನಿಮಗ ಮಕ್ಕಳಾಗ್ತಾವ ಅನ್ನುವಂಥ ಮಾತು ಹೇಳಿದ ಮೇಲೇನ ಎಷ್ಟೋ ಜನ ಮಕ್ಕಳನ್ನು ಪಡ್ಕೊಂಡಿರುವಂಥ ಉದಾಹರಣೆಗಳು ಸಾವಿರ ಸಾವಿರ ಅದಾವ ನನ್ನ ಮುಂದೆ. ಇಂದಿಗೂ ನಡೆದದ ಅದು. ನಂಬಿಕೆ ಅದು ಫಲವನ್ನು ಕೊಡುತ್ತದೆ. ವಿಶ್ವಾಸಂ ಫಲದಾಯಕಂ. ಬೋರ್ಡ್ ಹಾಕಿದ್ರು ಮಹಾಮನೆಯ ಮುಂದೆ, ಇದೇ ಬ್ರಹ್ಮಪುರಿಯ ಮಹಾಮನೆಯ ಮುಂದೆ.